ಕೇಸ್ ಹಾಕಿದ್ದು ಆಡಳಿತ ಮಂಡಳಿ ಆಯ್ಕೆ ಆಗಿದ್ದಕ್ಕಿಂತ ಪೂರ್ವದಲ್ಲಿ, ಚುನಾವಣೆಯ ಪೂರ್ವದಲ್ಲೇ ನಾವು ಈ ಒಂದು ಆಯ್ಕೆ ಪ್ರಕ್ರಿಯೆ ಬಗ್ಗೆ ನಾವು ಪ್ರಶ್ನೆ ಮಾಡಿದ್ದಾಗಿತ್ತು ರಿಟರ್ನಿಂಗ್ ಆಫೀಸರಲ್ಲಿ. ಅದು ರಿಟರ್ನಿಂಗ್ ಆಫೀಸರ್ ಸರಿಯಾದ ಕ್ರಮವನ್ನು ವಹಿಸದೇ ಇರೋದರಿಂದ ಮುಂದುವರೆದು ಈ ಹಂತಕ್ಕೆ ಬಂದು ತಲುಪಿದೆ.
ಇನ್ನು ಮುಂದಿನ ತಮ್ಮ ನಡೆ ಏನಿರುತ್ತೆ ಹೋರಾಟದ ಅಂತ ಹೇಳಿ.
ನಮ್ಮದು ಹೋರಾಟ ಹೇಳುವಂಥ ಪ್ರಶ್ನೆ ಏನಿಲ್ಲ. ಈಗೇನಾಗಿದೆ, ರಿಟರ್ನಿಂಗ್ ನಾವೇನು ಸಕ್ಷಮ ಪ್ರಾಧಿಕಾರದಲ್ಲಿ ಇದನ್ನು ಪ್ರಶ್ನೆ ಮಾಡಬೇಕು, ನೀವು ಅಲ್ಲಿ ಕೇಳ್ಕೊಳ್ಬೇಕು ಅಂತ ರಿಟರ್ನಿಂಗ್ ಆಫೀಸರ್ ನಮಗೆ ಕೊಟ್ಟಂಥ ಉತ್ತರದ ಪ್ರಕಾರವಾಗಿ ನಾವು ಸಕ್ಷಮ ಪ್ರಾಧಿಕಾರ ಕಾರವಾರದಲ್ಲಿ DR ಆಫೀಸ್ನಲ್ಲಿ ನಾವು ಈ ಒಂದು ತಕರಾರನ್ನು ಮುಂದುವರಿಸಿದ್ವಿ. ಆ ಪ್ರಕಾರವಾಗಿ ಅದು ಸಾಮಾನ್ಯ ಒಂದು 9 ತಿಂಗಳ ಮೇಲ್ಪಟ್ಟು ಈ ಒಂದು ನಮ್ಮ ಚುನಾವಣಾ ತಕರಾರು ಅರ್ಜಿಯ ಬಗ್ಗೆ ವಿಚಾರಣೆ ನಡೆಯಿತು. ಅದರಲ್ಲಿ ಸಾಕಷ್ಟು ಪ್ರತಿವಾದಿಗಳು ಅವಕಾಶವನ್ನು ಕೊಟ್ಟು ಅವರ ವಕೀಲರು ಕೂಡ ಅದ್ರ ಬಗ್ಗೆ ತಮ್ಮ ತಕರಾರುಗಳನ್ನು ಸಲ್ಲಿಸುವಂಥದ್ದಾಗಲಿ ಅಥವಾ ಇನ್ಯಾವುದೇ ರೀತಿ ಕೋರ್ಟಿನಲ್ಲಿ ಏನು ಪ್ರೊಸೀಜರ್ ನಡಿಬೇಕಿತ್ತೋ ಆ ಎಲ್ಲ ಕ್ರಮಗಳು ಅಲ್ಲಿ ನಡೆದು ನ್ಯಾಯ ಮತ್ತು ಏನು ಸರಿಯಾಗಿ ಈ ಒಂದು ಚುನಾವಣೆ ಯಾಕೆ ಸರಿಯಾಗಿ ನಡೀಲಿಲ್ಲ ಹೇಳುವಂತಹ ಒಂದು ತೀರ್ಮಾನ ಅಲ್ಲಿ ಕಂಡು ಬಂದ ಮೇಲೆ ಈ ಒಂದು ಆಯ್ಕೆಯಾದಂಥ ಕಮಿಟಿ ರದ್ದುಗೊಳಿಸುವಂಥ ಅನಿವಾರ್ಯತೆ ಬಂತು ಅಲ್ಲಿ. ಆ ಬಂದಂಥ ಸಂದರ್ಭದಲ್ಲಿ ಶೂನ್ಯತೆ ಉಂಟಾಗ್ತದೆ, ಆರ್ಡರ್ನಲ್ಲೂ ಕೂಡ ಹಾಗೆ ಬರೆದಿದ್ದಾರೆ, ಶೂನ್ಯತೆ ಉಂಟಾಗ್ತದೆ ಎನ್ನುವಂತಹ ಕಾರಣದಿಂದ ಇಮಿಡಿಯೇಟಾಗಿ ವ್ಯವಸ್ಥೆಯನ್ನು ಸದ್ಯದ ಪರಿಸ್ಥಿತಿಯಲ್ಲಿ ಜನರಿಗೆ ಯಾವುದೇ ರೀತಿಯಿಂದ ತೊಂದರೆ ಆಗಬಾರ್ದು ಹೇಳುವಂಥ ಉದ್ದೇಶದಿಂದ ಆಡಳಿತ ವಿಶೇಷ ಅಧಿಕಾರಿಯನ್ನು ನೇಮಕ ಮಾಡಿದ್ರು. ಹಾಗೆ ಅದ್ರ ಜೊತೆಯಲ್ಲಿ 200 ದಿನದೊಳಗೆ ಇಲೆಕ್ಷನನ್ನು ಮತ್ತೆ ಪುನಃ ಮಾಡಿ ಸದಸ್ಯರಿಂದನೇ ಆಡಳಿತ ಆಗುವಂಥ ವ್ಯವಸ್ಥೆಯನ್ನು ಕೂಡ ಆ ಆದೇಶದಲ್ಲಿ ಇದೆ. ಕೇವಲ ಆಡಳಿತಾಧಿಕಾರಿಯನ್ನು ಹಾಕಿ ಕೈಬಿಟ್ಟಿಲ್ಲ, ಸಂಸ್ಥೆಯ ಮುಂದಿನ ವ್ಯವಸ್ಥೆಗೆ ಅನುಕೂಲ ಆಗುವುದಕ್ಕೆ ಸಲುವಾಗಿ ಸದಸ್ಯರ ಕೈಲೇ ಆ ಆಡಳಿತ ಇರಬೇಕು ಅನ್ನುವಂಥ ಕಾರಣದಲ್ಲೂ ಆ ಆದೇಶದಲ್ಲಿ 200 ದಿನದೊಳಗೆ ಚುನಾವಣೆಯನ್ನು ಕೂಡ ಮಾಡಲಿಕ್ಕೆ ಆದೇಶದಲ್ಲಿದೆ. ಹಾಗಾಗಿ ಅದನ್ನು ಆ ಪ್ರಕ್ರಿಯೆ ಪ್ರಾರಂಭ ಆಗ್ತದೆ. ಅಲ್ಲಿ ತನಕ ಸರ್ಕಾರದ ಈ ಆದೇಶಕ್ಕೆ ಅಥವಾ ನ್ಯಾಯಾಲಯದ ಕ್ಷಮಿಸಬೇಕು, ಸರ್ಕಾರ ಹೇಳೋದಕ್ಕಿಂತನೂ ನ್ಯಾಯಾಲಯದ ಆದೇಶ ಪಾಲಿಸುವಂಥದ್ದು ನಮ್ಮೆಲ್ಲರ ಕರ್ತವ್ಯ ಅಂತ ನಾನು ಭಾವಿಸ್ತೇನೆ.
ಸರಿ ಸರ್, ಈಗ ಕೇಸ್ ನೀವು ಹಾಕಿದ್ದೀರಾ, ಮೇನ್ ಆಗಿ ಏನು ಮೆನ್ಷನ್ ಮಾಡಿ ನೀವು ಕೇಸ್ ಹಾಕಿದ್ರಿ?
ಕೇಸ್ನಲ್ಲಿ ನಾವು ಯಾರು ಅನರ್ಹರಿದ್ದಾರೋ ಅವರು ಈ ಚುನಾವಣೆಯಲ್ಲಿ ಭಾಗವಹಿಸುವುದು ಸರಿಯಾದ ಕ್ರಮ ಅಲ್ಲ, ನಮ್ಮ ಸಂಸ್ಥೆಗೆ ಅರ್ಹತೆ ಇದ್ದಂಥವರೇ ಆಯ್ಕೆ ಆಗಬೇಕು ಹೇಳೋದು ನಮ್ಮ ಉದ್ದೇಶ ಆಗಿತ್ತು.
ಸರಿ, ಅನರ್ಹರು ಅಂದ್ರೆ ಯಾವ ಲೆಕ್ಕದಲ್ಲಿ ಅನರ್ಹರು ಅಂತ, ಯಾವ ಉದ್ದೇಶ ಇಟ್ಕೊಂಡು ಅನರ್ಹರು ಅಂತ?
ಯಾವ ಯಾವುದು ಇದನ್ನ?
ಅನರ್ಹರು ಅಂತಂದರೆ ನಮಗೆ ಚುನಾವಣೆ ನೋಟಿಸ್ನಲ್ಲಿ ಬಂದಂತಹ ಒಂದು ನಿಯಮದ ಪ್ರಕಾರ 29C ಅಡಿಯಲ್ಲಿ ಒಂದೇ ರೀತಿಯ ವ್ಯವಹಾರವನ್ನು ಮಾಡ್ತಾ ಇರುವಂತಹ ಇನ್ನೊಂದು ಸಂಸ್ಥೆಯಿಂದ ನಮ್ಮ ಸಂಸ್ಥೆಗೆ ಆಯ್ಕೆ ಆಗೋದ್ರಿಂದ ಆಯ್ಕೆ ಆಗಬಾರ್ದು ಅನ್ನುವಂಥದ್ದು ನಮಗೆಲ್ಲರಿಗೂ ಕಳಿಸಿದಂಥ ಎಲ್ಲ ಸದಸ್ಯರಿಗೂ ಚುನಾವಣೆ ನೋಟಿಸ್ ಕಳಿಸಿದಾಗ ಬಂದಿತ್ತು ಅದು. ಆವಾಗ ನಾವು ಅದ್ರ ಬಗ್ಗೆ ಯಾರ್ಯಾರು ಈಗ ಚುನಾವಣೆಯಲ್ಲಿ ಅರ್ಜಿಯನ್ನು ಸಲ್ಲಿಸಿದ್ರು, ಅದರಲ್ಲಿ ಯಾರ್ಯಾರು ಆ ಒಂದು ಆ್ಯಕ್ಟಿಗೆ ವಿರುದ್ಧವಾಗಿ ಅದನ್ನು ಸಲ್ಲಿಸಿದ್ದಾರೆ, ಅದನ್ನು ಅರ್ಜಿಯನ್ನು ಸಲ್ಲಿಸಿದ್ದಾರೆ, ಅದು ಸರಿಯಲ್ಲ ಅನ್ನುವಂಥ ಕಾರಣದಿಂದ ನಾವು ಅದನ್ನು ಪ್ರಶ್ನೆ ಮಾಡಿದ್ವಿ. ನಾನು ಒಂದು ಈ ಸಂದರ್ಭದಲ್ಲಿ ಒಂದು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾವು ಆಗ ಯಾಕೆ ಪ್ರಶ್ನೆ ಮಾಡಿದ್ವಿ, ಅದು ಯಾಕೆ ಆಗಬಾರ್ದು ಹೇಳುವಂಥದ್ದಕ್ಕೂ ಒಂದು ಕಾರಣ ಇತ್ತು ನಮಗೆ. ಯಾವುದೇ ಒಂದು ವಿಷಯದಲ್ಲಾಗಲಿ ಒಂದೇ ರೀತಿಯ ವ್ಯವಹಾರ ಮಾಡ್ತಾ ಇರುವಂತಹ ಎರಡೂ ಕಡೆ ಒಬ್ಬನ ಉಸ್ತುವಾರಿಕೆ ಇದ್ದರೆ ಅದು ಸರಿಯಾಗಿ ಆ ಕ್ರಮದಲ್ಲಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಹೇಳುವಂಥದ್ದು ನಾವು ಈಗಾಗಲೇ ಆಡಳಿತ ಮಂಡಳಿ ಬಂದಾಗಿನ ಕೆಲವೊಂದಿಷ್ಟು ಕ್ರಮಗಳನ್ನು ನಾವು ಕಂಡಾಗ ಸಾಕಷ್ಟು ಜನರಿಗೆ ಅದರ ವ್ಯತ್ಯಾಸಗಳು ಅರ್ಥ ಆಗ್ತಾ ಇತ್ತು. ಅದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ.
Shreeprabha ಮೀಡಿಯಾವನ್ನ ಸಬ್ಸ್ಕ್ರೈಬ್ ಮಾಡಿ.